ನ ಗ್ರಾಮ ಪಂಚಾಯಿತಿಯ ಹಲವು ಅಭಿವೃದ್ಧಿ ಕೆಲಸಗಳ ಶಂಕುಸ್ಥಾಪನೆಯನ್ನ ಶಾಸಕರಾದ ಎಚ್ಡಿ ತಮ್ಮಯ್ಯ ನೆರವೇರಿಸಿದ್ರು ಪಂಚ ಗ್ಯಾರಂಟಿಗಳ ಸಮರ್ಪಕ ಅನುಷ್ಠಾನದ ಜೊತೆಗೆ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದು ಹಿರೇಕುಳಲಿ ಗ್ರಾಮ ಪಂಚಾಯತ್ನ ಕಾಂಕ್ರೀಟ್ ರಸ್ತೆ ಸಮುದಾಯದ ಭವನ ಸೇರಿದಂತೆ ಹಲವು ಅಭಿವೃದ್ಧಿ ಕೆಲಸಗಳಿಗೆ ಒಟ್ಟು ತೊಂಬತ್ತು ಲಕ್ಷಗಳನ್ನು ಮಂಜೂರು ಮಾಡಲಾಗಿದೆ ಎಂದು ಮಾಹಿತಿ ನೀಡಿದರು ಇವತ್ತು ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನವನ್ನು ನೀಡಿದ್ದು ಅದರಲ್ಲಿ ಹದಿನೈದು ಕೋಟಿ ಗ್ರಾಮಾಂತರ ಭಾಗಗಳಿಗೆ ರಸ್ತೆಗಳಿಗೆ ಕೊಟ್ಟಿದ್ದಾರೆ ಪ್ರತಿ ಪಂಚಾಯಿತಿಗೆ ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿ ಅನುದಾನವನ್ನು ನಾವು ಮೀಸಲಿಟ್ಟಿದ್ದೇವೆ ಅದರಲ್ಲಿ ಇವತ್ತು ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಈ ಒಂದು ಹಿರೇಕುಳೆ ಗ್ರಾಮದಲ್ಲಿ ಕಾಂಕ್ರೀಟ್ ರಸ್ತೆಗೆ ಶಂಕುಸ್ಥಾಪನೆಯನ್ನು ಮಾಡಿದ್ದು ಬಹುಶಃ ಇದು ನಾವು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ಒಂದೂವರೆ ವರ್ಷಗಳ ನಂತರ ಅಭಿವೃದ್ಧಿಯ ಕಡೆ ಹೆಚ್ಚು ಆದ್ಯತೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ ಮೊದಲು ನಾವು ನಮ್ಮ ಸರ್ಕಾರ ಏನು ಘೋಷಣೆ ಮಾಡಿದ್ರು ಐದು ಗ್ಯಾರಂಟಿಯನ್ನು ಒಂದು ವರ್ಷದೊಳಗಡೆ ಸರಿಯಾದ ರೀತಿಯಲ್ಲಿ ಅನುಷ್ಠಾನಕ್ಕೆ ತಂದು ಜಾರಿಗೊಳಿಸುವ ಕೆಲಸವನ್ನು ನಾವು ಮಾಡ್ತಾಯಿದ್ವಿ ಬಡ ಹೆಣ್ಮಕ್ಳು ಕುಟುಂಬದ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಉಚಿತವಾದಂಥ ಬಸ್ ವ್ಯವಸ್ಥೆ ಉಚಿತವಾದ ವಿದ್ಯುತ್ ವ್ಯವಸ್ಥೆ ಅನ್ನಭಾಗ್ಯ ಯೋಜನೆ ಕೊಡ್ತಾ ಇದ್ವಿ ಈಗ ಅಭಿವೃದ್ಧಿ ಕಡೆಯನ್ನು ಗಮನ ಹರಿಸಿದ್ದು ಈಗಾಗಲೇ ಇವತ್ತು ಇಪ್ಪತ್ತು ಲಕ್ಷ ರೂಪಾಯಿ ಉಚಿತ ಕಾಂಕ್ರೀಟ್ ರಸ್ತೆಯ ಗುದ್ದಲಿ ಪೂಜೆ ಮುಖಾಂತರ ಪ್ರಾರಂಭ ಮಾಡಿದ್ದೇವೆ ಬಹುಶಃ ಈಗ ಹೇಳಿದೆಲ್ಲ ಎಲ್ಲ ಅಭಿವೃದ್ಧಿ ಕೆಲಸಗಳು ಈಗ ಒಂದೊಂದೇ ಪ್ರಾರಂಭ ಆಗಿದೆ ಮುಂದಿನ ದಿನಗಳಲ್ಲಿ ಖಂಡಿತ ಮಾಡ್ತೇವೆ ನಾವು ಪಕ್ಷಾಧಾರಿತವಾಗಿ ಮಾಡಿದಲೇ ಅಥವಾ ಜಾತಿ ಆಧಾರಿತ ಮಾಡದಲೇ ಎಲ್ಲ ಪಕ್ಷದವ್ರು ಎಲ್ಲ ಜನಾಂಗದವ್ರೂ ವಿಶ್ವಾಸಕ್ಕೆ ತೆಗೆದುಕೊಂಡು ಒಟ್ಟುಗೂಡಿ ಅಭಿವೃದ್ಧಿ ಕೆಲಸ ಮಾಡೋ ದೃಷ್ಟಿನಲ್ಲಿ ಕೆಲಸ ಮಾಡ್ತಿರೋದ್ರಿಂದ ನಮ್ಮ ಕ್ಷೇತ್ರದ ಜನತೆಗೆ ಮುಂದಿನ ದಿನದಲ್ಲೇ ಅವರಿಗೆ ಒಳ್ಳೆಯ ಒಂದು ಸೂಪರ್ ಸ್ಪೆಷಲಿಟಿ ಆಸ್ಪತ್ರೆಯೂ ಸಹ ಇನ್ನೆರಡು ವರ್ಷದಲ್ಲಿ ಮಾಡ್ತೇವೆ ನಂತರ ಪಂಚಾಯತ್ ಮಟ್ಟದ ಜನಸಂಪರ್ಕ ಸಭೆಯಲ್ಲಿ ಸಾರ್ವಜನಿಕರು ತಮ್ಮ ಅಹವಾಲುಗಳನ್ನು ಶಾಸಕರು ಹಾಗೂ ಅಧಿಕಾರಿಗಳ ಮುಂದಿಟ್ಟರು ಸಮಸ್ಥೆಗಳನ್ನು ಶೀಘ್ರ ಪರಿಹರಿಸುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದರು ನಾನು ಹೋಗಿ ಕೇಳಿದ್ದೀನಿ ಕೇಳಿದ್ದಕ್ಕೆ ಹೋಗಿ ಸಿದ್ದರಾಮಯ್ಯರನ್ನ ಕೇಳಿ ಅಂತ ಹೇಳಿದ್ರು ಸಿದ್ದರಾಮಯ್ಯ ರೋಟ್ ಕೇಳಕ್ ಬಂದಿದ್ರ ಇಲ್ಲ ಅಲ್ವಾ ಈಗ ನಾನೇನ್ ಹೇಳಿದೆ ನಿಮಗೆ ನಮ್ಮ ಐದು ಗ್ಯಾರಂಟಿಗಳಲ್ಲಿ ತೊಂಬತ್ತೈದು ಪರ್ಸೆಂಟ್ ಬರ್ತಾ ಇದೆ ಒಂದ್ ಐದು ಪರ್ಸೆಂಟ್ ಯಾರಿಗ ತೊಂದರೆ ಆಗುತ್ತೆ ಈಗ ನೀವು ಪಾಪ ನಿಮ್ ಸಮಸ್ಯೆ ಹೇಳ್ತಾ ಇದ್ರಿ ಸಂಬಂಧಪಟ್ಟ ಇಲಾಖೆ ಹೇಳಿದ್ರೆ ಉತ್ತರ ಕೊಡಿಸ್ತೀವಿ ಈಗ ನಿಮ್ ಮನೆಗೆ ಒಂದ್ ಎರಡ್ ಮನೆಗ್ ಮಾತ್ರ ಆತರ ತೊಂದರೆ ಆಗಿದೆ ಇಲ್ಲಿ ಉಳಿದಾಗ ಒಂದು ನಿಮಿಷ ಒಂದು ನಿಮಿಷ ಉಳಿದ ಮನೆಗೆ ಯಾರ ಮನೆಗೂ ಸಿದ್ದರಾಮಯ್ಯ ಓಟ್ ಕೇಳಕ್ಕೂ ಬಂದಿಲ್ಲ ಸಿದ್ದರಾಮಯ್ಯ ಈಗ ಬಂದು ಸಮರ್ಸಕ್ಕೂ ಆಗಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರೆ ಸಂಬಂಧಪಟ್ಟ ಚುನಾಯಿತ ಪ್ರತಿನಿಧಿಗಳು ನಾವಿದೀವಿ ಬಗೆಹರಿಸ್ಕೊಡ್ತೀವಿ ಇಲ್ಲಿ ಎಲ್ಲರ ಮನೆಗೂ ಕರೆಂಟ್ ಬಿಲ್ ಬರ್ತಾ ಇದಾರೆ ಇಲ್ಲ ಅಲ್ವಾ ಈಗ ನಿಮ್ದು ಆಗಿದೆ ಇವ್ರ ಪಕ್ಷ ಅವ್ರದ ಹೆಸರು ಬರ್ಕೊಂಡು ಈಗಲೇ ಅವರು ಈಗ ವಾಪಸ್ ನೀನು ಹೋಗುವಾಗ ಅವ್ರ ಮನೆಗೆ ಹೋಗಿ ನೀವು ಅರ್ಜಿ ಕೊಟ್ಟಿದ್ದೀರಮ್ಮ ಅರ್ಜಿ ಕೊಡಿಯಮ್ಮ ಅದನ್ನ ವಿರೂಪಕ್ಷ ನೀನೇ ಪರ್ಸನಲ್ ಆ ತಗೊಂಡೋಗಿ ಅದ್ ಯಾರಿಗೆ ಯಾಕೆ ಹಂಗಾಗಿದೆ ಖಾತೆ ಈಗಲೂ ಬಿಲ್ ಬರ್ತಾ ಇದೆ ನಿಮಗೆ ಆ ಬಿಲ್ ಕೊಡಮ್ಮ ಅವರಿಗೆ ಎಷ್ಟು ಬಂದ್ರು ಬರಬಾರ್ದಮ್ಮ ಈಗ ನಿಮಗೆ ಬರಬಾರ್ದು ಅಲ್ಲ ನೋಡಿ ಇದು ನಮ್ಮ ಯೋಜನೆನೇ ಬಡವರಿಗೆ ಸಿಗ್ಬೇಕು ಅಂತ ಸಾವಿರ ರೂಪಾಯಿ ಅಂತಲ್ಲ ನಿಮಗೆ ಫಸ್ಟ್ ಸಿಗ್ಬೇಕು ನಿಮ್ದು ಯಾಕೆ ಆತರ ಏನೋ ತಾಂತ್ರಿಕ ತೊಂದರೆ ಆಗಿರುತ್ತೆ ಅದನ್ನ ನೀವು ಅರ್ಜಿ ಕೊಡಿ ನಾನು ನಿರ್ಪಾಕ್ಷ ಇಲ್ಲ ಇಂಜಿನಿಯರ್ ಇವರಿಗೆ ಹೇಳಿ ನಿಮಗೆ ಬಿಲ್ ಬರ್ದಂಗೆ ಮಾಡಿಸ್ತೀವಿ ಕೊಡಿ ಅರ್ಜಿ ಕೊಡಿ